ವಿರಾಮದ ಬಳಿಕ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನುಳಿದ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಒಂದು ಕಠಿಣ ಸವಾಲನ್ನು ಎದುರಿಸಬೇಕಾಗುತ್ತೆ. ದುರ್ಗಮವಾಗಿರುತ್ತೆ ವೃತ್ತಿ ಈ ದಿವಸ. ತಂದೆ ಮಕ್ಕಳಲ್ಲಿ ಮನಸ್ತಾಪ ಬರೋ ಸಾಧ್ಯತೆ ಇದೆ. ಸಂಗಾತಿಯಲ್ಲೂ ಸಣ್ಣ ಪುಟ್ಟ ತೊಡಕುಗಳನ್ನು ಸೂಚಿಸ್ತಾ ಇದೆ. ಪರವಾಗಿಲ್ಲ, ಸ್ವಲ್ಪ ಅನುಕೂಲ ಆಗುತ್ತೆ, ಆತಂಕ ಬೇಡ. ಆದರೆ ಹುಷಾರಾಗಿರಿ, ಹುಷಾರಾಗಿ ಎಲ್ಲ ವ್ಯಾಪಾರ ಸ್ಥಾನದಲ್ಲಿ, ಕುಟುಂಬದಲ್ಲಿ ನೀವು ವ್ಯವಹರಿಸುವಾಗ, ಮಾತಾಡುವಾಗ ಸ್ವಲ್ಪ ಜಾಗ್ರತೆ ಬೇಕು. ಈ ದಿವಸ ಅಷ್ಟಮದ ಚಂದ್ರ, ಗುರು ಇಬ್ಬರೂ ಕೂಡ ಸ್ವಲ್ಪ ತೊಡಕನ್ನೇ ತಂದುಕೊಡ್ತಾರೆ, ದುಸ್ಥಾನ. ಹೀಗಾಗಿ ಪ್ರಾರ್ಥನೆ ಈ ದಿವಸ ನೋಡಿ, ಸ್ವಲ್ಪ ಕಡಲೆ ಹಾಗೂ ಅಕ್ಕಿ ಎರಡೂ ಧಾನ್ಯವನ್ನು ಅಮ್ಮನವರ ದೇವಸ್ಥಾನಕ್ಕೆ ಕೊಡಿ, ದಾನ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಗಜಕೇಸರಿ ಯೋಗ ಈ ದಿವಸ ತುಂಬ ಚೆನ್ನಾಗಿದೆ. ವ್ಯವಹಾರದಲ್ಲಿ ಹೆಚ್ಚಿನ ಅನುಕೂಲಗಳು ಉಂಟಾಗುತ್ತೆ. ನಿಮ್ಮ ಸಂಗಾತಿಯಿಂದಾಗಿ ಹೆಚ್ಚಿನ ಸೌಖ್ಯ, ಸಮಾಧಾನ, ಸಮೃದ್ಧಿ, ಇಬ್ಬರ ಪರಸ್ಪರ ಅನುರಾಗ, ಪ್ರೀತಿಯಿಂದ ಮಾತಾಡಿಸೋದು. ಇಷ್ಟು ದಿವಸ ಒಂದು ಟೀ ಮಾಡಿಕೊಡದೇ ಇದ್ದರೆ ಈ ಹೊತ್ತು ನೋಡಿ ಟೀ ಕಾಫಿ ಏನು ಬೇಕು ಅದನ್ನೇ ನಿಮಗೆ ಮಾಡಿಕೊಡ್ತಾರೆ. ಆ ಥರದ್ದು ಚೆನ್ನಾಗಿದೆ. ಇನ್ನು ವೃತ್ತಿಯಲ್ಲೂ ನಿಮಗೆ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಒಂದು ಸ್ವಲ್ಪ ಅಂದರೆ ಸ್ವಲ್ಪ ದುಃಖಕ್ಕೆ ಒಳಗಾಗುವ ಸನ್ನಿವೇಶ, ಸೋಲಿನಿಂದ ಅಪಮಾನದಿಂದಾಗಿ ದುಃಖ ವ್ಯಥೆ ಬರುವ ಲಕ್ಷಣ ಕೂಡ ಇದೆ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ತುಂಬ ಸಹಾಯವಾಗುತ್ತೆ. ಇನ್ನು ಧನುಸು ರಾಶಿ. ಧನುರಾಶಿಯವರಿಗೆ ವೃತ್ತಿಯಲ್ಲಿ ಸ್ವಲ್ಪ ಪರಿಶ್ರಮ ಇದೆ, ನಿಮಗೆ ಸ್ವಲ್ಪ ಕಠಿಣವಾಗಿರುತ್ತೆ. ಆರೋಗ್ಯದಲ್ಲೂ ವ್ಯತ್ಯಾಸ ಸೂಚಿಸ್ತಾ ಇದೆ. ಸಂಗಾತಿಯಲ್ಲಿ ಮನಸ್ತಾಪ ಬರುತ್ತೆ, ಸ್ವಲ್ಪ ನಿಮಗೆ ವೀಕಾಗಿದೆ. ಈ ದಿವಸ ನೀವು ಗುರು ಪ್ರಾರ್ಥನೆ ಮಾಡಿಕೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ. ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ, ಎರಡೂ ಬೇಕು. ಮಕರ ರಾಶಿಯವರಿಗೆ ಈ ದಿವಸ ನೋಡಿ ವೃತ್ತಿಯಲ್ಲಿ ಅನುಕೂಲ ಇದೆ, ಒಳ್ಳೆಯ ಸೌಖ್ಯ ಫಲ, ಅಂದರೆ ಹೆಚ್ಚು ಕೆಲಸ ಇರೋದಿಲ್ಲ, ಶ್ರಮ ಇಲ್ಲದ. ಕೆಲವರಿಗೆ ಪರಿಶ್ರಮ ಇರ್ತದಲ್ಲ, ಈ ದಿವಸ ಸುಖವಾಗಿರುತ್ತೆ ಕೆಲಸ, ಹಿತವಾಗಿರುತ್ತೆ. ಸಹಕಾರ, ಬಂಧು ಮಿತ್ರರ ಸಹಕಾರ ಚೆನ್ನಾಗಿರ್ತದೆ. ಕ್ಲೋಸ್ ಫ್ರೆಂಡ್ಸಿಂದ ತುಂಬ ಸಹಾಯ ಆಗುತ್ತೆ, ಹೆಲ್ಪ್ ಆಗುತ್ತೆ. ಮತ್ತು ಮಕ್ಕಳ ವಿಚಾರದಲ್ಲಿ ಮನಸ್ಸಿಗೆ ಸಮಾಧಾನ ಕೊಡುತ್ತೆ. ಸಂತಾನ ಸೂಚನೆ ಆಗ್ತಕ್ಕಂಥ ಆ ಥರ ಒಂದು ಸೂಚನೆ ಸಿಗ್ತಕ್ಕಂಥ ಸಾಧ್ಯತೆ ಇದೆ, ಚೆನ್ನಾಗಿದೆ. ಬುದ್ಧಿಬಲ ಚೆನ್ನಾಗಿರುತ್ತೆ. ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಸ್ವಲ್ಪ ದೇಹಕ್ಕೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರಾಗಿ ಓಡಾಡಿ. ಪ್ರಾರ್ಥನೆ ಈ ದಿವಸ ನೀವು ಕೂಡ ಇಷ್ಟ ದೇವತಾ ಆರಾಧನೆ ಮಾಡಬಹುದು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಅನುಕೂಲವಾಗಿದೆ. ಸಹೋದರ ಸಹಕಾರ ಚೆನ್ನಾಗಿರ್ತದೆ ಈ ದಿವಸ. ಮುಖ್ಯವಾಗಿ ಪ್ರಯಾಣ ಸೌಖ್ಯತೆ ಇದೆ, ನೀರಿನ ಸಮೃದ್ಧಿ ಇದೆ. ಕ್ಲೋಸ್ ಫ್ರೆಂಡ್ಸಿಂದ ಸಹಕಾರ ತುಂಬ ಚೆನ್ನಾಗಿದೆ ಈ ದಿವಸ, ಹೆಚ್ಚಿನ ಅನುಕೂಲ ಇದೆ. ನಿಮ್ಮ ವಾಹನ ಸೌಖ್ಯ, ಗೃಹ ಸೌಖ್ಯ ಈ ಥರದ್ದೆಲ್ಲ ಲಕ್ಷಣ ತುಂಬ ಚೆನ್ನಾಗಿದೆ.
ಮುಖ್ಯವಾಗಿ ಮಿತ್ರರಿಂದ, ಬಂಧುಗಳಿಂದ ತುಂಬ ಸಹಕಾರವಾಗುತ್ತೆ. ಅದು ನಿಮ್ಮ ಪಾಲಿಗೆ ಬಹಳ ವಿಶೇಷವಾದ ಫಲ. ಈ ಸಹ ಮಕ್ಕಳ ವಿಚಾರದಲ್ಲಿ ಮನಸ್ತಾಪ ಇರ್ತದೆ. ನೀವು ಕೂಡ ಲಲಿತಾ ಸಹಸ್ರನಾಮ ಹೇಳಿಕೊಂಡ್ರೆ, ಕೇಳಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಅನುಕೂಲ ಇದೆ. ಸಹೋದರ ಸಹಕಾರ ಚೆನ್ನಾಗಿರುತ್ತದೆ. ಸೇವಕರು, ಸಹಾಯಕರು ಇವರಿಂದ ಹೆಚ್ಚಿನ ಫಲ. ನೀವು ಹೇಳೋದೇ ಬೇಡ, ಕೆಲಸ ಮಾಡಿ ಮುಗಿಸಿರ್ತಾರೆ. ನೀವು ಅಂದ್ಕೊಂಡಿದ್ದನ್ನು, ಮನಸ್ಸಲ್ಲಿದ್ದದ್ದನ್ನು ಮಾಡಿ ಮುಗಿಸೋದು, ಆ ಥರದ್ದು ಸಹಾಯ ತುಂಬ ಚೆನ್ನಾಗಿದೆ. ಸ್ವಲ್ಪ ಪ್ರಯಾಣದಲ್ಲಿ ತೊಂದರೆ ಇದೆ. ಗ್ರಾಮದೇವತಾ ದರ್ಶನ ಮಾಡಿ, ಗಣಪತಿ ದರ್ಶನ ಮಾಡಿ ತೆರಳಿ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಸರಳವಾದ ಮಂತ್ರ ಗಮನಿಸಿ. ಓಂ ವಿಶುದ್ಧಾತ್ಮನೇ ನಮಃ. ಇದು ಮನಸ್ಸಿಗೆ ಸಮಾಧಾನ ತಂದುಕೊಡೋ ಮಂತ್ರ ಹೇಳ್ಕೊಳ್ಳಿ.
ಶಾಸ್ತ್ರಿಗಳೇ, ಈ ದಿನ ಸಂದೇಶಗಳಿಗೆ ಉತ್ತರವನ್ನ ತಿಳಿಸಿ ಪರಿಹಾರಗಳನ್ನ ತಿಳಿಸಿದ್ರಿ. ಹಾಗೆ 12 ರಾಶಿಗಳ ಫಲಾಫಲಗಳನ್ನ ತಿಳಿಸಿ ರಾಶಿನೇ ಗೊತ್ತಿಲ್ಲ ಅನ್ನೋರ್ಗೆ ಪಠಿಸೋಕೆ ಒಂದು ಮಂತ್ರವನ್ನ ಕೂಡ ತಿಳಿಸ್ಕೊಟ್ರಿ. ವೈಶಾಖ ಮಾಸದ ವಿಶೇಷತೆಯನ್ನ ತಿಳಿಸ್ಕೊಟ್ರಿ ಈ ದಿನ ಬಹಳ ವಿಶೇಷವಾಗಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.